ಮುಖ್ಯ ಪ್ರಾಣ ಕಿನ್ನಿಗೋಳಿಯವರ ನಿಧನದೊಂದಿಗೆ ನಾನು ತೆಂಕು ಬಡಗು ಅಂತ ಹೇಳೋದಿಲ್ಲ, ಸಮಗ್ರ ಯಕ್ಷಗಾನ ರಂಗ ನಿಜಾರ್ಥದಲ್ಲಿ ಬಡವಾಗಿದೆ. ದೊಡ್ಡ ಕಲಾವಿದ, ಸಿದ್ಧಿ ಪ್ರಸಿದ್ಧಿ ಎರಡನ್ನೂ ಕೂಡ ಸಮಸಮವಾಗಿ ಪಡೆದಂಥ ಒಬ್ಬ ಅದ್ಭುತ ಕಲಾವಿದ ಅವರು. ಕಾರಂತರ ಆರಂಭದಲ್ಲಿ ಹೇಳಿದರು ಸಾತ್ವಿಕ ಹಾಸ್ಯ, ಕ್ರಿಮಿನಲ್ ಹಾಸ್ಯ ಅಂತ. ನಾನು ಇನ್ನೊಂದು ಸೇರಿಸ್ತೇನೆ, ರಾಜಹಾಸ್ಯ. ಕಿನ್ನಿಗೋಳಿಯವ್ರದ್ದು ರಾಜಹಾಸ್ಯ, ಪೆರುವಡಿ, ವಿಟ್ಲ, ಮಿಜಾರು ಈ ಪರಂಪರೆ. ಕೊನೆಯ ಕೊಂಡಿ ಮೊನ್ನೆ ಮೊನ್ನೆವರೆಗೆ ಜಯರಾಮಾಚಾರ್ಯರಂತ ಇದ್ದರು, ಈಗ ಇವರನ್ನು ಸೇರಿಸಬೇಕಾಗ್ತದೆ. ಅದಕ್ಕೆ ದೊಡ್ಡ ದೊಡ್ಡ ಹಾಸ್ಯಗಾರರು ನಾವು ಕಳ್ಕೊಂಡಿದ್ದೇವೆ. ಪ್ರಾಯಶಃ ಅವರಿಗೆ ಹೆಚ್ಚು ಹೆಸರು ಬಂದದ್ದು ಬಡಗಿನಲ್ಲಿ. ಅದು ನಾಗಶ್ರೀ ಪ್ರಸಂಗ ಹೇಳಿದ ಕೂಡಲೇ ನೆನಪಾಗೋದು ಮೊದಲಿಗೆ ಎರಡೇ ಹೆಸರು, ಒಂದು ಕಾಳಿಂಗನೌಡ್ರು, ಒಂದು ಕಿನ್ನಿಗೋಳಿಯವರು. ಆ ಕೈವರನ ಪಾತ್ರ ಅದು ಅದ್ಭುತವಾಗಿತ್ತು. ಅವರ ಪಾತ್ರಕ್ಕೆ ಎದುರಾಗಿ ಶಿಥಿಲನ ಪಾತ್ರ ಮಾಡ್ತಾ ಇದ್ದ ಕೊಂಡದಕುಳಿ ರಾಮಚಂದ್ರ ಹೆಗಡೆ ಅವರು ಕೂಡ ಒಬ್ಬ ದೊಡ್ಡ ಕಲಾವಿದ. ಅವರು ಅತ್ಯಂತ ಆತ್ಮೀಯವಾಗಿ ಇವರ ಬಗ್ಗೆ ಇವತ್ತಿನ ವಿಜಯವಾಣಿಯಲ್ಲಿ ಅವರ ಲೇಖನ ಇದೆ, ವಿಜಯವಾಣಿಯಲ್ಲಿ ಲೇಖನ ಇದೆ ಕೊಂಡದಕುಳಿಯವರದ್ದು. ಶಿಸ್ತು ಮತ್ತು ಸ್ವಾಭಿಮಾನ ನಾವು ಅವರಿಂದ ಭಾಳಷ್ಟು ಕಲಿತುಕೊಂಡಿದ್ದೇವೆ ಅಂತ ಹೇಳಿದ್ದಾರೆ ಅವರು. ಶಿಸ್ತು ಮತ್ತು ಬದ್ಧತೆ, ಆಗಲೇ ಕಾರಂತರು ಹೇಳಿದರು ಒಬ್ಬ ಕಲಾವಿದನಿಗೆ ಏನು ಶಿಸ್ತು ಬೇಕು ಅಂತ. ಹಾಗೆ ಸ್ವಾಭಿಮಾನ ಎರಡನ್ನು ಕೂಡ ಕೊನೆಯ ತನಕ ಉಳಿಸಿಕೊಂಡವರು, ಕೊನೆಯ ತನಕ ಬೇಡಿಕೆಯಲ್ಲಿ ಇದ್ದವರು. ನಾಟ್ಯ ಮಾತು ಎರಡು ಭಾಳ ಚುರುಕವರು. ಭಾಸ್ಕರ ಎವರೆಸ್ಟ್ ನನಗೆ ತಾಳಮದ್ದಳೆಯಲ್ಲಿ ಅವರ ಒಡನಾಟ ಇಲ್ಲ, ಕೇವಲ ಒಂದು ಅರ್ಥ ಹೇಳಿದ್ದೇನೆ ನಾನು ಅವರ ಜೊತೆಯಲ್ಲಿ. ಅದು ಭೀಷ್ಮ ವಿಜಯದ ನಾನು ಸಾಲ್ವನ ಪಾತ್ರ ಮಾಡಿದ್ದೆ, ಅವರ ವೃದ್ಧ ಬ್ರಾಹ್ಮಣನ ಪಾತ್ರ, ಭೀಷ್ಮ ವಿಜಯದ ವೃದ್ಧ ಬ್ರಾಹ್ಮಣನ ಪಾತ್ರ ಅದು ಫೇಮಸ್ ಅವರು. ಹಾಗೆಯೇ ಕಂದರನ ಪಾತ್ರ.
ಮಂಥರೆ ಪಾತ್ರ ಕೂಡ ಅವ್ರದ್ದು ಭಾಳ ಒಳ್ಳೆಯದು ಅಂತ ಬೇರೆ ಬೇರೆ ಜನ ಹೇಳಿದ್ದು ಕೇಳಿದ್ದೆ. ನಿಮಗೆ ಭಾಸ್ಕರ್ ಅವರು ಅದನ್ನು ಮತ್ತೆ ಉಲ್ಲೇಖಿಸಿದರು. ಒಬ್ಬ ದೊಡ್ಡ ಕಲಾವಿದ, ಕೊನೆಯವರೆಗೆ ಆ ರಂಗದ ಮರ್ಯಾದೆ, ಆ ಪಾತ್ರ ಗೌರವ ಅದನ್ನು ಉಳಿಸಿಕೊಂಡಿದ್ದಾರೆ. ಹಾಸ್ಯ ಅಂದರೆ ಏನೋ ಮಾಡೋದು ಹಾಸ್ಯ ಅಲ್ಲ. ಕೆಲವರು ಈಗಿನ ಹಾಸ್ಯಗಾರರು ಹೇಳ್ತಾರೆ ಈಗಿನವರಿಗೆ ಅದೆಲ್ಲ ಬೇಕಾಗ್ತದೆ ಅಂತ. ನನಗೆ ಇದರಲ್ಲಿ ನಂಬಿ ವಿಶ್ವಾಸವೇ ಇಲ್ಲ. ಇಂಥ ಗಿಮ್ಮಿಕ್ಸ್ ಇಲ್ಲದೆ ರಾಜ ಹಾಸ್ಯ ಮಾಡಿದವರು 50-60 ವರ್ಷ ರಂಗದಲ್ಲಿ ಮೆರೆದಿದ್ದಾರೆ. ಅವರಲ್ಲಿ ಒಬ್ಬರು ಇವರೇ ಉದಾಹರಣೆ. ಗಿಮ್ಮಿಕ್ಸ್ ಭಾಳ ಕಡಿಮೆ, ಒಳ್ಳೆ ಹಾಸ್ಯ, ಒಳ್ಳೆ ಮಾತುಗಾರ, ಮತ್ತು ಸ್ನೇಹಜೀವಿ ಕೂಡ. ತಾನೊಬ್ಬ ದೊಡ್ಡ ಹಾಸ್ಯಗಾರ, ದೊಡ್ಡ ಕಲಾವಿದ, ಇಂಥದ್ದು ಯಾವುದಿರಲಿಲ್ಲ. ನಮ್ಮಂಥ ಜೂನಿಯರ್ ಆರ್ಟಿಸ್ಟ್ಗಳೊಟ್ಟಿಗೆ ಕೂಡ ಅವಳು ಭಾಳ ಸೌಹಾರ್ದದಿಂದ ಅವರು ವ್ಯವಹಾರ ಮಾಡಿದ್ದನ್ನು ನಾವೆಲ್ಲ ಅನುಭವಿಸಿದ್ದೇವೆ. ಅವರ ನಿಧನ ನಿಜಕ್ಕೂ ಒಟ್ಟು ಯಕ್ಷಗಾನ ರಂಗಕ್ಕೆ ದೊಡ್ಡ ನಷ್ಟ. ಅಗಲಿದವರ ಆತ್ಮಕ್ಕೆ ಪರಮಾತ್ಮನು ಸದ್ಗತಿ ಕೊಡಲಿ ಅಂತ ಎಲ್ಲ ಯಕ್ಷಗಾನ ಕಲಾವಿದರ ಪರವಾಗಿ ಹಾಗೂ ಅವರೊಡನೆ ಒಡನಾಟ ಇದ್ದ ನಮ್ಮ ಕುರಿಯ ಮನೆತನದ ಪರವಾಗಿ ಹಾರ್ದಿಕವಾದ ನುಡಿನಮನವನ್ನು ಸಲ್ಲಿಸ್ತಾ ಇದ್ದೇನೆ.